ಗುಜರಾತ್ನ ಅಹಮದಾಬಾದ್ನಲ್ಲಿ ಗುರುವಾರ ಮಧ್ಯಾಹ್ನ ಸಂಭವಿಸಿದ ಭೀಕರ ವಿಮಾನ ಅಪಘಾತದಲ್ಲಿ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾಣಿ ಸೇರಿ ಇನ್ನೂರ ಅರವತ್ತೈದು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಒಬ್ಬ ಪ್ರಯಾಣಿಕ ಆಶ್ಚರ್ಯಕರ ರೀತಿಯಲ್ಲಿ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಅಹಮದಾಬಾದ್ನಿಂದ ಲಂಡನ್ನ ಗ್ಯಾಟ್ವಿಕ್ಗೆ ಹೊರಟಿದ್ದ ನತದೃಷ್ಟ ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಭಾರತೀಯರು, ಅರವತ್ತೊಂದು ವಿದೇಶಿಯರು, ಇಬ್ಬರು ಪೈಲಟ್, ಹತ್ತು ಮಂದಿ ಹತ್ತು ಮಂದಿ ಸಿಬ್ಬಂದಿ ಸೇರಿ ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣಿಸುತ್ತಿದ್ದರು. ಅವರಲ್ಲಿ ಇಬ್ಬರು ಸಣ್ಣ ಮಕ್ಕಳು ಇದ್ದರು. ಟೇಕ್ ಆಫ್ ಆದ ಕೆಲವೇ ಕ್ಷಣದಲ್ಲಿ ಏರ್ ಇಂಡಿಯಾ ನೂರ ಎಪ್ಪತ್ತೊಂದು ಬೋಯಿಂಗ್ ಏಳ್ನೂರ ಎಂಬತ್ತೇಳು ಎಂಟು ಡ್ರೀಮ್ ಲೈನರ್ ಪತನಗೊಂಡಿದೆ. ಗುರುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮೂವತ್ತೆಂಟಕ್ಕೆ ಸರ್ದಾರ್ ವಲ್ಲಭಭಾಯಿ ವಿಮಾನದ ನಿಲ್ದಾಣದಿಂದ ಟೇಕ್ ಆಫ್ ಆದ ವಿಮಾನವು ಏರ್ಪೋರ್ಟ್ನಿಂದ ಎರಡು ಕಿಲೋಮೀಟರ್ ದೂರದ ಜನನಿ ಭಿಡ ಮೇಘನಿ ನಗರ ಪ್ರದೇಶದಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗೆ ಅಪ್ಪಳಿಸಿ ಪತನಗೊಂಡಿದೆ.
ಅಪ್ಪಳಿಸಿದ ರಭಸ ಎಷ್ಟಿತ್ತೆಂದರೆ ಹಾಸ್ಟೆಲ್ ಕಟ್ಟಡ ಛಿದ್ರ ಛಿದ್ರಗೊಂಡಿದೆ. ಟೈರ್ ಸೇರಿದಂತೆ ವಿಮಾನದ ಅವಶೇಷಗಳು ಹಾಸ್ಟೆಲ್ ತುಂಬ ಬಿದ್ದಿವೆ. ವಿಮಾನ ಅಪಘಾತಕ್ಕೀಡಾದ ಸಮಯದಲ್ಲಿ ಮಧ್ಯಾಹ್ನ ಊಟ ಮಾಡುತ್ತಿದ್ದ ನಾಲ್ವರು ವೈದ್ಯ ವಿದ್ಯಾರ್ಥಿಗಳು ಹಾಗೂ ವೈದ್ಯರೊಬ್ಬರ ಪತ್ನಿ ಮೃತಪಟ್ಟಿದ್ದಾರೆ.
પ્લેનની સવારી જોખમી થઈ ગઈ. પૂરે
Ahmedabad गाड़ी नगर पोर्ट में प्लेन फटा ये।
પ્લેનની સવારી જોખમી થઈ ગઈ. પૂરે.
શું વાત કરે?